ಇನ್ನು ಪಾಕ್ ಸೋಲಿಗೆ ಪಿಸಿಬಿ ಅಧ್ಯಕ್ಷ ನಖ್ವಿಯೇ ನೇರ ಕಾರಣ, ಅವರೇ ನೇರ ಹೊಣೆ. ನಖ್ವಿ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ ಮಾಜಿ ಕ್ರಿಕೆಟಿಗ ಅಫ್ರೀದಿ. ನಖ್ವಿ ಎಸಿಸಿ ಮುಖ್ಯಸ್ಥ ಹಾಗೆಯೇ ಪಿಸಿಬಿ ಅಧ್ಯಕ್ಷರಾಗಿದ್ದಾರೆ. ಎರಡೂ ಹುದ್ದೆಗಳನ್ನ ನಿಭಾಯಿಸೋದಕ್ಕೆ ಅವ್ರ ಕೈಲಿ ಸಾಧ್ಯವಾಗ್ತಾ ಇಲ್ಲ. ಈ ಎರಡೂ ಹುದ್ದೆಗಳ ಪೈಕಿ ಒಂದು ಹುದ್ದೆಯನ್ನ ಅವರು ತೊರೆಯಲಿ, Pakistan ದ ಮಾಜಿ ಕ್ರಿಕೆಟಿಗ ಶಾಹಿದ್ ಅಫ್ರೀದಿ ಅವರೇ ಆಗ್ರಹ ಪಡಿಸಿದ್ದಾರೆ. ಈ ಎರಡೂ ಜವಾಬ್ದಾರಿಗಳನ್ನ ನಿಭಾಯಿಸುವಲ್ಲಿ ಅವರು ಎಡವುತ್ತಾ ಇದ್ದಾರೆ, ಅವರಿಗೆ ಕಷ್ಟ ಆಗ್ತಿರಬಹುದು ಎರಡೂ ಕಡೆ ಬ್ಯಾಲೆನ್ಸ್ ಮಾಡುವುದು. ಅದರಿಂದಾಗಿನೇ Pakistan ನಿರೀಕ್ಷೆಯ ಮಟ್ಟವನ್ನ ಆಟದಲ್ಲಿ ತಲುಪ್ತಾ ಇಲ್ಲ, ಸೋಲಿಗೆ ಅದು ಕೂಡ ಕಾರಣ ಇರಬಹುದು ಅಂತ ಹೇಳಿ ಅಫ್ರೀದಿ ಅವರೇ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ಒಂದು ಹುದ್ದೆಯನ್ನ ಇಟ್ಕೊಳ್ಳಿ, ಇನ್ನೊಂದರಿಂದ ಆಚೆ ಬರಲಿ ಅಂತ ಹೇಳಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ಈಗ ಅಫ್ರೀದಿ ಅವರೇ ಹೇಳಿದ್ದಾರೆ ಅವರಿಗೆ ಎರಡು ಹುದ್ದೆಗಳನ್ನ ನಿಭಾಯಿಸುವುದಕ್ಕೆ ಆಗ್ತಾ ಇಲ್ವೇನೋ ಅಂತ ಹೇಳಿ, ಏನಾಗಬಹುದು ಅಂತ ಹೇಳಿ ನಖ್ವಿ ಅವರು ಏನ್ ಮಾಡಬಹುದು, ಹೊರಗೆ ಬರ್ತಾರಾ, ಏನ್ ಕಥೆ?
ಇಲ್ಲ, ಆ್ಯಕ್ಚುಲಿ ಏನಂತ ಹೇಳಿದ್ರೆ ಮಧುಶ್ರೀ, ಇಲ್ಲಿ ಮುಖ್ಯವಾಗಿ ಮಾತಾಡಬೇಕಂಥದ್ದು Pakistan ಕ್ರಿಕೆಟ್ ಬೋರ್ಡ್ ಏನು ಹೇಳಿದೆ, ಅದು ಈ ಹಿಂದೆ ಮೊದಲಿಂದಲೂ ಕೂಡ ಒಬ್ಬರು ಅಧ್ಯ ಅಧ್ಯಕ್ಷರಾಗಬೇಕು. ಆ ಒಬ್ಬರು ಅಧ್ಯಕ್ಷರಾದರೆ ಕೂಡ ಈ ಒಂದು ಕ್ರಿಕೆಟ್ ಮಂಡಳಿ ಒಂದು ಉನ್ನತಿ ಆಗೋಕ್ಕೆ ಸಾಧ್ಯ, ಅದರಿಂದ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ. ಇಲ್ಲಿ ಒಂದು ಕೋಚು, ಒಬ್ಬರು ಬೌಲಿಂಗ್ ಕೋಚ್ ಏನಿರ್ತಾರೋ ಅದೇ ರೀತಿಯ ಪಿ ಸಿ ಬಿ ಮುಖ್ಯಸ್ಥರು ಒಬ್ಬರೇ ಆಗಿರಬೇಕು. ಅವ್ರಿಗೆ ಇನ್ನೊಂದು ರೀತಿಯ ಹುದ್ದೆ ಇರಬಾರ್ದು. ಆ ಹುದ್ದೆ ಇದ್ದಾಗ ಇಲ್ಲಿ ಅವರು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಒಂದು ಒಂದು ಎರಡು ದೋಣಿಯ ಮೇಲೆ ಒಬ್ಬರು ಸಾಗಣೆ ಮಾಡೋಕ್ಕಾಗಲ್ಲ. ಅದೇ ರೀತಿಯಲ್ಲಿ ಏನು ಅಫ್ರಿದಿಯವರು ಹೇಳಿರುವಂಥದ್ದು, ಯಾವುದೇ ಕಾರಣಕ್ಕೂ ಎರಡು ಹುದ್ದೆಗಳನ್ನ ಒಬ್ಬರು ನಿಭಾಯಿಸೋಕ್ಕಾಗಲ್ಲ. ಒಂದು ಎ ಸಿ ಸಿ I ಮುಖ್ಯಸ್ಥ ಹುದ್ದೆಯನ್ನು ಬಿಡಲಿ ಅಥವಾ ಪಿ ಸಿ ಬಿ ಏನಂತ ಪಾಕ್ ಕ್ರಿಕೆಟ್ ಬೋರ್ಡ್ನ ಅಧ್ಯಕ್ಷ ಹುದ್ದೆಯನ್ನು ಬಿಡಲಿ. ಯಾಕಂತ ಹೇಳಿದ್ರೆ ನೀವು ಅಲ್ಲಿ ದುಬೈನಲ್ಲೂ ಇರಬೇಕಾಗುತ್ತೆ, ಇಲ್ಲಿ Pakistan ದಲ್ಲೂ ಇರಬೇಕಾಗುತ್ತೆ, ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ನೀವು ಒಂದನ್ನ ಅಲ್ಲಿ ನೋಡ್ಕೊಂತೀನಿ ಅಂತ ಹೇಳಿದ್ರೆ ಇಲ್ಲಿ Pakistan ಕ್ರಿಕೆಟು ಅಧೋಗತಿಗೆ ತಲುಪುತ್ತೆ, ಎರಡನ್ನೂ ಕೂಡ ನಿಭಾಯಿಸೋಕ್ಕಾಗಲ್ಲ. ಮುಖ್ಯವಾಗಿ ನೀವು ಎ ಸಿ ಸಿ ಮುಖ್ಯಸ್ಥರನ್ನ ಹುದ್ದೆಯನ್ನೇ ಇಟ್ಕೊಳ್ಳಿ, ಆದರೆ Pakistan ಕ್ರಿಕೆಟ್ ಬೋರ್ಡ್ ಅಧ್ಯಕ್ಷರಿಗೆ ಹೊಸಬರನ್ನ ನೇಮಿಸಿ, ಬೇಡ ನಿಮ್ಮ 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 ನೀವೊಂದು ಇದೊಂದು ರೀತಿಯ ಬದಲಾವಣೆ ಮಾಡಿದರೆ Pakistan ಕ್ರಿಕೆಟ್ ಬೋರ್ಡ್ನಲ್ಲಿ ಇನ್ನಷ್ಟು ನಂತರ ಮುಖ್ಯವಾಗಿ ಮುಂದಿನ ವರ್ಷ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೀತಾ ಇದೆ, ಈಗಿನಿಂದಲೇ ಇದೊಂದು ತಯಾರಿ ಆದರೆ ಇನ್ನು Pakistan ಕ್ರಿಕೆಟ್ ಬೋರ್ಡ್ನಲ್ಲಿ ಅಭಿವೃದ್ಧಿ ಸಾಧ್ಯ. ಈಗಾಗಲೇ ಏನು ಏಷ್ಯಾ ಕಪ್ನಲ್ಲಿ Pakistan ಕ್ರಿಕೆಟ್ ಭಾರತ ವಿರುದ್ಧ ಸರಾಗವಾಗಿ ಮೂರು ಪಂದ್ಯವನ್ನು ಸೋತಿದೆ. ಈ ಎಲ್ಲದಕ್ಕೂ ಕೂಡ ಈ ಸೋಲಿನ ವಿಮರ್ಶೆಯನ್ನು ಮಾಡೋದಾದರೆ ಮುಖ್ಯವಾಗಿ ಇಲ್ಲಿ ಕೋಚ್ ಜೊತೆಗೆ ಅಧ್ಯಕ್ಷರು ಕೂಡ ಮುಖ್ಯವಾಗ್ತಾರೆ. ಹೀಗಾಗಿ ನಾವು ಮುಖ್ಯವಾಗಿ ಪಿ ಸಿ ಬಿ ಅಧ್ಯಕ್ಷರನ್ನೇ ಒಂದು ಬದಲಾಯಿಸೋದಾದರೆ ನೀವು ಯಾಕೆ ಒಂದು ಒಂದು ಅವಕಾಶವನ್ನು ಕೊಡಬಾರ್ದು ಬೇರೆಯವ್ರಿಗೆ? ನೀವು ಎ ಸಿ ಸಿ ಮುಖ್ಯಸ್ಥರಾಗೇ ಇರಿ, ಆದರೆ ಪಿ ಸಿ ಬಿ ಅಧ್ಯಕ್ಷರಿಗೆ ಹೊಸಬರನ್ನ ನೇಮಿಸಿ ಹೊಸ ನೇಮಕಾತಿ ಮಾಡೋದ್ರಿಂದ ಒಂದು ಅವಕಾಶ ಸಿಗುತ್ತೆ, ಒಂದು ಅಭಿವೃದ್ಧಿ ಸಾಧ್ಯ ಅನ್ನೋ ಮಾತನ್ನು ಅಫ್ರಿದಿಯವರು ಹೇಳಿದ್ದಾರೆ. ಮಧುಶ್ರೀ.
ಧನ್ಯವಾದ ರಾಜೇಶ್ ತಮ್ಮೆಲ್ಲ ಮಾಹಿತಿಗಾಗಿ.